ಅಗತ್ಯ ಸಂದರ್ಭಗಳಲ್ಲಿ ಹ್ಯಾಂಡ್ ಬ್ರೇಕನ್ನು ಎಳೆಯದೆ ಹೋದರೆ ಏನೆಲ್ಲ ಅನಾಹುತಗಳಾಗ್ತವೆ ಅನ್ನುವುದಕ್ಕೆ ಸಾವಿರಾರು ವಿಡಿಯೋಗಳು ಯೂಟ್ಯೂಬ್ನಲ್ಲೋ ಸಾಮಾಜಿಕ ಜಾಲತಾಣದಲ್ಲೋ ಓಡಾಡುತ್ತಿವೆ. ಅವೆಲ್ಲವೂ ಕೂಡ ರಸ್ತೆಯ ಮೇಲೆ ಓಡುವ ವಾಹನ. ಆದರೆ ಟ್ರ್ಯಾಕ್ ಮೇಲೆ ಓಡುವ ರೈಲಿನ ಹ್ಯಾಂಡ್ ಬ್ರೇಕ್ ಎಳೆಯದಿದ್ರೆ ಏನಾಗ್ತದೆ ಅನ್ನುವುದಕ್ಕೆ ಭಾನುವಾರ ನಡೆದ ಘಟನೆಯೊಂದು ನಿದರ್ಶನ. ಜಮ್ಮು ಕಾಶ್ಮೀರದ ಕತ್ವಾ ನಿಲ್ದಾಣದಲ್ಲಿ ಪೈಲಟ್ ಮತ್ತು ಕೋ ಪೈಲಟ್ ಅನ್ನು ಬದಲಾಯಿಸುವ ಸಲುವಾಗಿ ಗೂಡ್ಸ್ ರೈಲೊಂದನ್ನು ನಿಲ್ಲಿಸಲಾಗಿತ್ತು. ಹೀಗೆ ರೈಲು ನಿಂತ ಬಳಿಕ ಟ್ರೈನಲ್ಲಿದ್ದಂತಹ ಪೈಲಟ್ ಮತ್ತು ಕೋ ಪೈಲಟ್ ಪಕ್ಕದಲ್ಲಿ ಟೀ ಕುಡಿಯೋಕ್ಕೂ ಹೋಗಿದ್ದಾರೆ. ಅಷ್ಟೇ, ಕೆಲವೇ ಹೊತ್ತಿನಲ್ಲಿ ಈ ರೈಲು ಪಂಜಾಬ್ನ ಪಠಾನ್ಕೋಟ್ ಕಡೆಗೆ ಚಲಿಸಲಾರಂಭಿಸಿದೆ. ಅರೆ, ಚಾಲಕನಿಲ್ಲದೆ ರೈಲು ಚಲಿಸುತ್ತಿದೆ ಅನ್ನುವುದು ತಕ್ಷಣ ನಿಲ್ದಾಣದ ಸಿಬ್ಬಂದಿಗೆ ಗೊತ್ತಾಗಿದೆ. ಇದೊಂದು ತುರ್ತು ಸಂದರ್ಭ. ಇದರಿಂದ ಆಗಬಹುದಾದ ಅನಾಹುತಗಳು ಕೂಡ ಅಷ್ಟೇ ದೊಡ್ಡ ಪ್ರಮಾಣದ್ದು. ಯಾಕಂತಂದ್ರೆ ಮುಂದೆ ಹತ್ತಾರು ಸ್ಟೇಷನ್ಗಳಿವೆ. ಅಷ್ಟು ಮಾತ್ರವಲ್ಲದೆ ಹಲವು ಕಡೆಗಳಲ್ಲಿ ರೈಲ್ವೆ ಗೇಟ್ಗಳಿವೆ. ರೈಲು ಬರುತ್ತದೆ ಅನ್ನುವ ಮುನ್ಸೂಚನೆ ಇಲ್ಲದೆ ಹೋದರೆ ಅವರ್ಯಾರೂ ಕೂಡ ಆ ಗೇಟ್ಗಳನ್ನು ಮುಚ್ಚೋದಿಲ್ಲ. ಇದರಿಂದ ಜನಸಂಚಾರ ಮತ್ತು ವಾಹನ ಸಂಚಾರವಿರ್ತದೆ. ಈ ವೇಳೆ ರೈಲು ದಿಢೀರೆಂದು ಬಂದರೆ ಅನೇಕ ಸಾವು ನೋವುಗಳು ಕೂಡ ನಡೆಯುವ ಸಂಭವವಿದೆ. ಹೀಗಾಗಿ ತಕ್ಷಣ ಎಚ್ಚೆತ್ತುಕೊಂಡಂತಹ ರೈಲ್ವೆ ನಿಲ್ದಾಣದ ಸಿಬ್ಬಂದಿ ಮುಂದಿನ ಎಲ್ಲ ಸ್ಟೇಷನ್ಗಳಿಗೆ ಮತ್ತು ಗೇಟ್ಗಳಿಗೆ ಮಾಹಿತಿಯನ್ನು ರವಾನಿಸಿದ್ದಾರೆ. ತಕ್ಷಣ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಿ, ನಿಲ್ದಾಣಗಳಲ್ಲಿ ಟ್ರ್ಯಾಕನ್ನು ಕ್ಲಿಯರ್ ಮಾಡಿ, ಜೊತೆಗೆ ಗೇಟ್ಗಳನ್ನು ಮುಚ್ಚುವಂತೆ ಸೂಚನೆ ನೀಡಿದ್ದಾರೆ. ಈ ತುರ್ತು ಸೂಚನೆಯಂತೆ ಅವರೆಲ್ಲರೂ ಕೂಡ ಅಗತ್ಯ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಹಾಗಂತ ರೈಲ್ವೆ ಇಲಾಖೆ ಕೈಕಟ್ಟಿ ಕುಳಿತುಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಹೇಗಾದರೂ ಸರಿ ರೈಲನ್ನ ನಿಲ್ಲಿಸಲೇಬೇಕು. ಹಾಗಂತ ಹೆಲಿಕಾಪ್ಟರ್ನಲ್ಲಿ ಹೋಗೋ ರೈಲನ್ನ ನಿಲ್ಲಿಸೋಣ ಅಂದ್ರೆ ಅದು ತೆಲುಗು ಸಿನಿಮಾವೂ ಅಲ್ಲ, ಹಾಲಿವುಡ್ ಸಿನಿಮಾವೂ ಅಲ್ಲ. ಹೀಗಾಗಿ ಪ್ರಾಕ್ಟಿಕಲ್ ಆಗಿ ಅವರು ಯೋಚಿಸಲೇಬೇಕಾಗಿತ್ತು. ತಕ್ಷಣ ಅಗತ್ಯ ಕ್ರಮಗಳನ್ನು ಕೂಡ ಅವರು ಕೈಗೊಂಡಿದ್ದಾರೆ. ಭಾನುವಾರ ಅಂದ್ರೆ ಫೆಬ್ರವರಿ 25ರಂದು ಬೆಳಗ್ಗೆ 7:05ಕ್ಕೆ ಈ ರೈಲು ಕತ್ವಾ ನಿಲ್ದಾಣದಿಂದ ಹೊರಟಿತ್ತು. ಸರಿಸುಮಾರು 1 ಗಂಟೆಗಳ ಕಾಲ ಈ ರೈಲು ಚಲಿಸ್ತಾನೆ ಇತ್ತು. ಕೊನೆಗೆ ಪಂಜಾಬ್ ಸಮೀಪದ ದಾಸೂಯದಲ್ಲಿರುವಂತಹ ಉಂಚಿ ಬಸ್ಸಿನ ನಿಲ್ದಾಣದಲ್ಲಿ ರೈಲನ್ನ ನಿಲ್ಲಿಸಲಾಗಿದೆ. ಹೀಗೆ ನಿಲ್ಲಿಸೋದಕ್ಕೆ ಕೆಲವೊಂದು ತಾಂತ್ರಿಕ ಪ್ರಯೋಗಗಳನ್ನು ಕೂಡ ಮಾಡಲಾಗಿತ್ತು ಅನ್ನುವುದನ್ನು ರೈಲ್ವೆ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಕೆಲ ಮಾಧ್ಯಮಗಳ ವರದಿಗಳ ಪ್ರಕಾರ ರೈಲಿನ ವೇಗವನ್ನು ತಗ್ಗಿಸುವ ನಿಟ್ಟಿನಲ್ಲಿ ಅಲ್ಲಲ್ಲಿ ಮರದ ದಿಮ್ಮಿಗಳನ್ನು ಕೂಡ ಇಡಲಾಗಿತ್ತಂತೆ. ಹೀಗಾಗಿ ಕೊನೆಗೂ ಪಂಜಾಬ್ ಸಮೀಪದಲ್ಲಿ ರೈಲನ್ನ ನಿಲ್ಲಿಸುವುದರಲ್ಲಿ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಈ ಘಟನೆ ಕುರಿತಂತೆ ರೈಲ್ವೆ ಪೊಲೀಸ್ ಇಲಾಖೆಯ ಎಎಸ್ಐ ಗುರುದೇವ್ ಸಿಂಗ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ಯಾವಾಗ ರೈಲು ಚಾಲಕನಿಲ್ಲದೆ ಪ್ರಯಾಣಿಸೋದಕ್ಕೆ ಶುರುವಾಯಿತು ತಕ್ಷಣ ನಾವು ಎಚ್ಚೆತ್ತುಕೊಂಡ್ವಿ. ಯಾವುದೇ ಅನಾಹುತಗಳು ನಡೆದಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡ್ವಿ. ಜೊತೆಗೆ ಡಿಫರೆಂಟ್ ಮೆಕ್ಯಾನಿಕಲ್ ಟೆಕ್ನಿಕ್ ಅನ್ನ ಪ್ರಯೋಗಿಸಿ ನಾವು ರೈಲಿನ ವೇಗವನ್ನು ಕಡಿಮೆಯನ್ನ ಮಾಡಿದ್ವಿ. ಆ ನಂತರವೇ ರೈಲನ್ನ ಮುಂದಿನ ನಿಲ್ದಾಣದಲ್ಲಿ ನಿಲ್ಲಿಸೋದಕ್ಕೆ ಸಾಧ್ಯವಾಯಿತು ಅಂದಿದ್ದಾರೆ. 7:05ಕ್ಕೆ ಚಾಲಕನಿಲ್ಲದೆ ಪ್ರಯಾಣ ಆರಂಭಿಸಿದ ರೈಲು 8 ಗಂಟೆಯ ಹೊತ್ತಿಗೆ ಅಧಿಕಾರಿಗಳ ನಿಯಂತ್ರಣಕ್ಕೆ ಬಂದಿತ್ತು. ಕೊನೆಗೂ ಯಾವುದೇ ಸಾವು ನೋವುಗಳಿಲ್ಲದೆ ರೈಲನ್ನು ನಿಲ್ಲಿಸೋದ್ರಲ್ಲಿ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಆದರೆ ದುರಂತ ಏನು ಗೊತ್ತಾ? ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಏನೋ ಓಡಾಡ್ತಾ ಇದೆ. ಆದರೆ ಚಾಲಕನಿಲ್ಲದೆ ರೈಲನ್ನ ಮೋದಿಯವರೇ ಓಡಿಸಿದ್ದಾರೆ ಅಂತ ಸುಳ್ಳು ಸುದ್ದಿಗಳನ್ನ ಪಸರಿಸಲಾಗ್ತಾ ಇದೆ. ಹಾಗಂತ ಚಾಲಕನಿಲ್ಲದೆ ರೈಲು ಆಕಸ್ಮಿಕವಾಗಿ ಚಲಿಸೋದು ಇದು ಮೊದಲೇನಲ್ಲ. 2016ರಲ್ಲಿ ಮಡಂಗಾವ್ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ರೈಲು ರತ್ನಗಿರಿ ನಿಲ್ದಾಣದ ಸಮೀಪ ಸರಿಸುಮಾರು 15 ಕಿಲೋಮೀಟರ್ ದೂರ ಚಲಿಸಿತ್ತು. ಬ್ರೇಕ್ನಲ್ಲಿ ಕಾಣಿಸಿಕೊಂಡ ತಾಂತ್ರಿಕ ಕಾರಣದಿಂದಾಗಿ ಈ ಎಡವಟ್ಟು ನಡೆದಿತ್ತು. ತಕ್ಷಣ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ರು, ಅಪಾಯವನ್ನು ತಪ್ಪಿಸಿದ್ರು. 2017ರಲ್ಲಿ ಕಲಬುರಗಿಯ ವಾಡಿ ನಿಲ್ದಾಣದಲ್ಲಿ ರೈಲಿನಿಂದ ಬೇರ್ಪಡಿಸಿದ್ದ ಇಂಜಿನೊಂದು ಯಾದಗಿರಿಯ ಕಡೆಗೆ ಚಲಿಸಿತ್ತು. ಆ ಸಂದರ್ಭದಲ್ಲೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈಲ್ವೆ ಎಂಜಿನ್ ಅನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ರು. ಯಾವುದೇ ಅನಾಹುತಗಳಾಗದಂತೆ ಕ್ರಮವನ್ನ ಕೈಗೊಂಡಿದ್ರು.